ಆಗ್ತಾ ಇರುವಂತಹ ಅನಾಹುತಗಳಿಗೆ ಹನ್ನೊಂದು ಪ್ರಾಣ ಬಲಿಯನ್ನ ಕೊಟ್ಟಿರೋದಕ್ಕೆ ಎಲ್ಲದಕ್ಕೂ ಕೂಡ ಹೈಕಮಾಂಡ್ ಛೀಮಾರಿ ಹಾಕಿದೆ. ನೀವು ಕರ್ನಾಟಕದ ಜನ ನಂಬಿಕೆ ಇಟ್ಟು ನಿಮಗೆ ಅಧಿಕಾರವನ್ನ ಕೊಟ್ರೆ ನೀವು ಅದನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಾ, ಹೈಕಮಾಂಡ್ ನಿಮ್ಮನ್ನ ಒಪ್ಪೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗಾಗಿನೇ ರಾಜ ಗಾಂಭೀರ್ಯದಿಂದ ಓಡಾಡ್ತಿದ್ದ ಸಿದ್ದರಾಮಯ್ಯನವ್ರ ಮುಖ ಚಿಕ್ಕದಾಗಿದೆ. ಮನೆಯಲ್ಲಿ ಹುಲಿ ಹೊರಗೆ ಇಲಿ ಅನ್ನೋ ಪರಿಸ್ಥಿತಿ ಅದೇ ಆಗಿದೆ ಕಾಂಗ್ರೆಸ್ ನಾಯಕರದ್ದು. ಒಂದ್ ಸಿನಿಮಾದಲ್ಲಿ ಇತ್ತಲ್ಲ, ಹೊರಗೆ ಏನು ಹುಲಿ ಮನೆಯಲ್ಲಿ ಇಲಿ ಅಂತ. ಕಾಂಗ್ರೆಸ್ ಹೈಕಮಾಂಡ್ ನ ಮುಂದೆ ಕೈ ಕಟ್ ಬಾಯಿ ಮುಚ್ಚಂತಿದ್ದಾರೆ ಸಿದ್ದರಾಮಯ್ಯನವರು, DKShivakumar ಅವರು. ತಪ್ಪನ್ನ ಮಾಡ್ಕೊಂಡು ಹೋಗಿದ್ದಾರೆ, ಈ ಸಲ ತಪ್ಪು ನಮ್ದೇ ಅಂತ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಆ ಫೋಟೋಗಳು ನೋಡಿದ್ರೆ ಗೊತ್ತಾಗ್ತಾ ಇದೆ ಹೈಕಮಾಂಡ್ ನ ಮುಂದೆ ಯಾವ ರೀತಿಯಲ್ಲಿ ಪೆಚ್ಚಾಗಿ ಹೋಗಿದ್ದಾರೆ ಅಂತ ಹೇಳಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗಾಗಬಾರದಲ್ವಾ? ಏಳು ಕೋಟಿ ಜನರನ್ನ ಪ್ರತಿನಿಧಿಸುವಂತಹ CM DCM ತಪ್ಪು ಮಾಡಬಾರದು. ತಪ್ಪು ಒಂದಲ್ಲ ಎರಡಲ್ಲ, CM DCM ಇಬ್ರು ಸರಿಯಾಗಿ ಜಾಡಿಸಿದ್ದಾರೆ Congress High command. ಇದಕ್ಕೆ ಸಮಜಾಯಿಷಿನೂ ಕೊಟ್ಟಿದ್ದಾರೆ. ನೂರ ಅರವತ್ತೈದು ಕೋಟಿ ಹಾಳಾಗಿದೆ, ಇನ್ನ ಒಂದಷ್ಟು ಕೋಟಿ ಹಾಳು ಮಾಡ್ತೀವಿ ಅಂತ ಹೇಳಿ ಆದಷ್ಟು ಬೇಗ ಪರಿಷ್ಕೃತ ಜಾತಿ ಗಣತಿ ವರದಿ, ಅದನ್ನ ಜಾತಿ ಗಣತಿ ಅನ್ನಲ್ಲ, ಅದನ್ನ ಸಾಮಾಜಿಕ ಶೈಕ್ಷಣಿಕ ವರದಿ ಸಮೀಕ್ಷೆ ಅಂತಾರೆ, ಅದನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲಿಂದ ಕೊಡ್ತಾರೆ ಇವರು? ಯಾಕೆ ಈ ರೀತಿ ತಪ್ಪನ್ನ ಪದೇ ಪದೇ ಮಾಡ್ತಾ ಇದ್ದಾರೆ? ಎಲ್ಲಿ ಸಿಕ್ಕಾಕೊಂಡಿದ್ದಾರೆ ಸಿದ್ದರಾಮಯ್ಯನವರು? ಎಲ್ಲಿ ಸಿಕ್ಕಾಕೊಂಡಿದೆ ಕಾಂಗ್ರೆಸ್ನ ಈ ಒಂದು ಪದೇ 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 ಎಡುತ್ತಾ ಇರುವಂತಹ ಕಾನೂನು ಸುವ್ಯವಸ್ಥೆ? ಒಂದಲ್ಲ ಎರಡಲ್ಲ ಅನಾಹುತಗಳು. ಆ ಕಡೆ DKShivakumar Bengaluru ದಕ್ಷಿಣ ಅಂತ ಮಾಡಿದ್ರು ಅಂತೇಳಿ ಈ ಕಡೆ ಬೆಂಗಳೂರು ಉತ್ತರ ಮಾಡ್ತೀನಿ ಅಂತ ಹೊರಟಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್. ನಾನಿವತ್ತು ನಿಮಗೆ ಹೇಳಕೊಟ್ಟಿರುವಂತದ್ದು ಏನು, ಸಿದ್ದರಾಮಯ್ಯನವರು ಇಲ್ಲಿ ಘನ ಗಾಂಭೀರ್ಯದಲ್ಲಿ ಮೈಸೂರಿನವನು ಮಹಾರಾಜರ ರೀತಿ ಪೋಸ್ ಕೊಡ್ತಾರೆ, ಎಲ್ಲರನ್ನೂ ಅಬ್ಬರಿಸಿ ಗದರಿಸ್ತಾರೆ. ಆದ್ರೆ ತಪ್ಪನ್ನ ಮಾಡ್ಕೊಂಡು ಇದೇ DKShivakumar ಸಿದ್ದರಾಮಯ್ಯನವರು ಹೈಕಮಾಂಡ್ ಮುಂದೆ ಕೈಕಟ್ಟಿ ಕೂತ್ಕೊಂಡಿದ್ದಾರೆ. ಇದು ಕರ್ನಾಟಕಕ್ಕೆ ನೂರಾರು ಕೋಟಿಗಳ ಹೊಡೆತ. ಹೇಗೆ ಹೊಡೆತ ಅಂತೀರಾ? ಕಾಂತರಾಜು ವರದಿ, ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಅಂತ ಹೇಳೋದು, ಅದು ಜಾತಿ ಗಣತಿ ವರದಿ. ಅದರಲ್ಲಿ ಮುಖ್ಯವಾಗಿ ಹೈಲೈಟ್ ಆಗ್ತಾ ಇರುವಂತಹ ಅಂಕಿಅಂಶಗಳು ಬರೀ ಜಾತಿಯದ್ದು, ಬೇರೆ ಯಾವ ಅಂಕಿಅಂಶಗಳು ಹೊರಗೆ ಬರ್ಲೇ ಇಲ್ಲ. ರಿಪೋರ್ಟ್ ಬಂದಾಗ ರಿಪೋರ್ಟ್ ಅನ್ನ ಎಲ್ಲ ಸಚಿವರಿಗೆ ಓದೋದಿಕ್ ಕೊಟ್ಟಿದೀವಿ ಅಂತಾರೆ. ಸಚಿವರು ಯಾವುದೇ ಶೈಕ್ಷಣಿಕ ಸಾಮ್-, ಸಾಮಾಜಿಕ ಮಾಹಿತಿಯನ್ನ ಕೊಡ್ತಾನೆ ಇಲ್ಲ. ಶಾಸಕರಿಗೆ ಕೊಡ್ಬೇಕು, ಶಾಸಕರು ನಮ್ಗೆ ವರದಿ ತಲುಪಿಲ್ಲ ಅಂತ ಇದ್ದಾರೆ. ಸೊ ಈ ವರದಿಯನ್ನ ಸಿದ್ದರಾಮಯ್ಯನವರು ಎಂತ ಒಂದು ಆ, ಏನು ತಮ್ಗೆ ಗುರಾಣಿಯಾಗಿ ಬಳಸ್ಕೊಂಡ್ರು ಅಂದ್ರೆ, ಹನ್ನೊಂದು ತಿಂಗಳಾಯ್ತು ಜಯಪ್ರಕಾಶ್ ಹೆಗಡೆ ಅವರು ಈ ವರದಿಯನ್ನ ಕೊಟ್ಟು ಅದನ್ನ ಕ್ಯಾಬಿನೆಟ್ಗೆ ಸ್ವೀಕರಿಸೋದಕ್ಕೆ ಸಿದ್ದರಾಮಯ್ಯನವರು ನಾನ್ ಸ್ವೀಕರಿಸ್ತೀನಿ, ನಾನ್ ಸ್ವೀಕರಿಸ್ತೀನಿ, ಮುಂದಿನ ಕ್ಯಾಬಿನೆಟ್ ಅಲ್ಲಿ ತಗೋತೀನಿ, ಮುಂದಿನ ಕ್ಯಾಬಿನೆಟ್ ಅಲ್ಲಿ ಆ ಜಾತಿ ಗಣತಿ ವರದಿನ ಸ್ವೀಕರಿಸ್ತೀನಿ ಅಂತ ಹೇಳ್ತಾ ಹೇಳ್ತಾನೆ ಹನ್ನೊಂದು ತಿಂಗಳು ಕಳೆದ್ರು.
ಈಗ ಸರಿಯಾದ ಸಮಯ ನೋಡ್ಕೊಂಡು, ಅಂದ್ರೆ ಯಾವ್ದಾದ್ರು ಒಂದು ದೊಡ್ಡ ರಾಜ್ಯ ಸರ್ಕಾರದ ಮೇಲೆ ದೊಡ್ಡದಾದಂತ ಒಂದು ಏನು ವಿವಾದ ಉಂಟಾಗಿರುತ್ತಲ್ಲ, ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತಲ್ಲ, ಆ ಸಂದರ್ಭದಲ್ಲಿ ಜಾತಿ ಗಣತಿ ವರದಿನ ಸ್ವೀಕಾರ ಮಾಡೋದು, ಇದು ಆ ವಿಷಯವನ್ನ ಮರೆಮಾಚೋದಿಕ್ಕೆ. ಈಗ ಅಸಲಿಗೆ ಮತ್ತೆ ಸಿಕ್ಕಾಕೊಂಡಿದ್ದಾರೆ. ಯಾಕೆಂದ್ರೆ ಎಲ್ಲ ದೊಡ್ಡ ದೊಡ್ಡ ಸಮುದಾಯಗಳ ನಾಯಕರುಗಳು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವ್ರನ್ನ ತರಾಟೆಗೆ ತಗೊಂಡಿದ್ದಾರೆ. ಯಾಕೆ ನೀವು ಜಾತಿ ಗಣತಿ ವರದಿನ ಸ್ವೀಕಾರ ಮಾಡ್ತೀರಾ, ಅದೇಗ್ ಸ್ವೀಕಾರ ಮಾಡ್ತೀರಾ ನೋಡ್ತೀವಿ ಅಂತ. ಸಿದ್ದರಾಮಯ್ಯನವರು ದಲಿತರ ಚಾಂಪಿಯನ್ ನಾನು, ಅಹಿಂದ ಚಾಂಪಿಯನ್ ನಾನು ಅಂತ ಹೇಳ್ಕೊಂಡಂತ, ಸಾಮಾಜಿಕ ನ್ಯಾಯಕ್ಕಾಗಿನೇ ನಾನು ಇರೋದು ಅಂತ ಹೇಳುವಂತ ಸಿದ್ದರಾಮಯ್ಯನವರು ಈ ವರದಿಯನ್ನ ಸ್ವೀಕರಿಸಿದ್ದಕ್ಕೆ ದೊಡ್ಡ ತಪ್ಪಾಗಿದೆ. ಹೈಕಮಾಂಡ್ನವರು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು ಇಬ್ಬರಿಗೂ ಕೂಡ ಸರಿಯಾಗಿನೇ ಬಾರಿಸಿದ್ದಾರೆ ಮಾತುಗಳಲ್ಲಿ. ನೀವು ಮಾಡ್ತಾ ಇರೋ ಕೆಲಸ ಸರಿ ಇಲ್ಲ, ನೂರ ನಲ್ವತ್ತು ಸ್ಥಾನಕ್ಕೆ ಬಂದ್ಬಿಟ್ಟಿದೀವಿ ಅಂತ ಹೇಳಿ ಸಂಪೂರ್ಣ ಬಹುಮತ ಇದೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಜನ ಇದನ್ನ ಒಪ್ಪೋದಿಲ್ಲ, ನೀವು ಮಾಡ್ತಿರೋ ಕೆಲಸಗಳ ಬಗ್ಗೆ ಜನರ ನಿರ್ಧಾರ ನೆಗೆಟಿವ್ ಆಗ್ತಾ ಇದೆ, ಜನ ನಿಮ್ಮ ಬಗ್ಗೆ ಒಲವನ್ನ ಹೊಂದಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಇದರಿಂದಾಗಿ ಇಬ್ರು ಕೂಡ ಸಪ್ಪೆ ಮೊರೆ ಹಾಕೊಂಡು, ಹ್ಯಾಪ್ ಮೊರೆ ಹಾಕೊಂಡು ಬಂದಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಇನ್ನ ತೊಂಬತ್ತು ದಿನಗಳಲ್ಲಿ ಪರಿಷ್ಕೃತ ಜಾತಿ ಗಣತಿ ವರದಿನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತಾದ್ರೂ ಕರೀರಿ, ಜಾತಿ ಗಣತಿ ಅಂತಾದ್ರೂ ಕರೀರಿ. ತೊಂಬತ್ತು ದಿನಗಳಲ್ಲಿ ಹೇಗ್ ಪರಿಷ್ಕರಿಸ್ತೀರಾ ಅನ್ನೋದೇ ಈಗ ಪ್ರಶ್ನೆ. ಅದು ಹೇಗೆ ಯಾರನ್ ಬಿಟ್ಟು ಪರಿಷ್ಕರಣೆ ಮಾಡ್ತೀರಾ? ಆನ್ಲೈನ್ ಏನಾದ್ರೂ ಹಿಂದೆ ಮಾಡಿರೋದೇನಿದೆಯಲ್ಲ, ಅಂದ್ರೆ ಪರಿಶಿಷ್ಟ ಜಾತಿ ಒಂದು ಕೋಟಿ ಎಂಟು ಲಕ್ಷ ಜನ ಇದ್ದಾರೆ, ಪರಿಶಿಷ್ಟ ಪಂಗಡದವರು ನಲವತ್ತು ಲಕ್ಷಕ್ಕಿಂತ ಪ್ಲಸ್ ಇದ್ದಾರೆ, ಇನ್ನೊಂದ್ ಕಡೆ ಲಿಂಗಾಯತರು ಎಪ್ಪತ್ ಲಕ್ಷದಷ್ಟಿದ್ದಾರೆ, ಒಕ್ಕಲಿಗರು ಅರವತ್ತೈದು ಲಕ್ಷ, ಮುಸ್ಲಿಮರು ಎಪ್ಪತ್ ಲಕ್ಷ. ಈ ತರಹದ ಒಂದು ಒಂದು ಏನು ಯಾವ್ದೋ ಒಂದು ಕೊಠಡಿಯಲ್ಲಿ ಕೂತ್ಕೊಂಡು ರೆಡಿ ಮಾಡಿದ್ರು ಅಥವಾ ಮನೆ ಮನೆಗೆ ಹೋಗಿದ್ರು, ಎಲ್ಲಾ ಮನೆಗಳವರು ಹೇಳ್ತಾವ್ರೆ. ಅಂದ್ರೆ ತುಂಬಾ ಮನೆಗಳದು ತುಂಬಾ ಮನೆಗಳಲ್ಲಿ ದನಿ ಎತ್ತಾ ಇದ್ದಾರೆ, ನಮ್ಮ ಮನೆಗೆ ಬಂದೇ ಇಲ್ವಲ್ಲ ಜಾತಿ ಗಣತಿ ಅವರು, ಐದು ವರ್ಷ ಹತ್ತು ವರ್ಷ ಯಾವಾಗ್ಲೂ ಬಂದಿಲ್ಲ. ಇನ್ನೆಲ್ಲಿ ಜಾತಿ ಗಣತಿ ವರದಿ ರೆಡಿ ಆಯ್ತು? ಎಲ್ಲಾದ್ರೂ ಕಾಂಗ್ರೆಸ್ ಆಫೀಸ್ನೊಳಗೆ ರೆಡಿ ಆಯ್ತಾ? ಕಾಂತರಾಜು ವರದಿ, ಜಯಪ್ರಕಾಶ್ ಹೆಗಡೆ ವರದಿಯಾಗಿ, ಆಮೇಲೆ ಈಗ ಇನ್ಯಾರ ವರದಿ ಇದು? ನೂರ ಅರವತ್ತೈದು ಕೋಟಿ ಜನಸಾಮಾನ್ಯ ಹಣವನ್ನ ಯಾಕೆ ನುಂಗಿ ನೀರ್ ಕುಡಿತಾ ಇದೀರಾ? ಯಾಕೆ ಅದನ್ನ ಪೋಲ್ ಮಾಡ್ತಾ ಇದೀರಾ? ಮತ್ತೊಂದು ವರದಿ ಮಾಡ್ತಾ ಇದೀರಾ ಅಂದ್ರೆ ಆ ನೂರ ಅರವತ್ತೈದು ಕೋಟಿ ಯಾಕೆ ವ್ಯಯಿಸಿದ್ದು ನೀವು? ಈಗಾಗ್ಲೇ ವಾಲ್ಮೀಕಿ ಹಗರಣಕ್ಕೆ ಮತ್ತೆ ಮತ್ತೆ ಬಳ್ಳಾರಿ ಮೇಲೆ ರೇಡ್ ಆಗ್ತಾ ಇದೆ, ಇಡೀ ದಾಳಿ ಮಾಡ್ತಾ ಇದೆ. ಅಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಇಕ್ಕಟ್ಟಿಗೆ ಸಿಗಾಕೊಂಡಿದೆ. ನಾಗೇಂದ್ರ ಜೈಲಿಗೆ ಹೋಗಿ ಬಂದಿದ್ದಾಯ್ತು, ಮಂತ್ರಿ ಪದವಿ ಕಳ್ಕೊಂಡಿದ್ದಾಯ್ತು. ಕೂಡ್ಲಿಗಿ ಶಾಸಕ ಶಾಸಕ ಶ್ರೀನಿವಾಸ್ ಅವ್ರ ಮನೆ ಮೇಲೆ ದಾಳಿ, ಕಂಪ್ಲಿ ಗಣೇಶ್ ಅವ್ರ ಮನೆ ಮೇಲೆ ದಾಳಿ ಆಗಿದೆ, ಸ್ವತಃ ಸಂಸದ ತುಕಾರಾಮ್ ಅವ್ರ ಮನೆ ಮೇಲೆ ದಾಳಿ ಆಗಿದೆ, ನಾರಾ ಭರತ್ ರೆಡ್ಡಿ ಅವ್ರ ಮನೆ ಮೇಲೆ ದಾಳಿ ಆಗಿದೆ, ಬಳ್ಳಾರಿಯ ಎಲ್ಲ ಶಾಸಕರುಗಳ ಮನೆ ಮೇಲೆ, ಕಾಂಗ್ರೆಸ್ ಶಾಸಕರುಗಳ ಮನೆ ಮೇಲೆ ದಾಳಿ ಆಗಿದೆ. ಇದು ನೇರವಾಗಿ ಅನ್ಸುತ್ತೆ ಕಾಂಗ್ರೆಸ್ನ ಮೇಲೆ ಬಿಜೆಪಿ ದಾಳಿ ಅಂತ. ಆದ್ರೆ ಬಿಜೆಪಿ ಈ ಈ ಒಂದು ಪರಿಸ್ಥಿತಿಯಲ್ಲಿ ದಾಳಿ ಮಾಡ್ತಾ ಇರೋದು ಈ ಕಾಂಗ್ರೆಸ್ ನಾಯಕರ ಮನೆ ಮೇಲೆ ಯಾಕೆ ಅಂದ್ರೆ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ವಾಲ್ಮೀಕಿ ಹಾಗ ಏನು ವಾಲ್ಮೀಕಿ ನಿಗಮದಿಂದ ಹಣವನ್ನ ಏನು ಸಾಗಿಸಿದ್ರು ನೋಡಿ, ಹೈದರಾಬಾದ್ನ ಒಂದಷ್ಟು ಖಾತೆಗಳಿಗೆ, ಹೈದರಾಬಾದ್ನಲ್ಲಿರುವಂತಹ ಏನು ಬಂಜಾರಾ ಹಿಲ್ಸ್ ನಲ್ಲಿರುವಂತಹ ಒಂದು ಬ್ಯಾಂಕ್ನ ಖಾತೆಗಳಿಗೆ ವರ್ಗಾಯಿಸಿ ಎಂಟತ್ತು ಸಣ್ಣ ಪುಟ್ಟ ಏನು ಎಂಟರ್ಪ್ರೈಸಸ್ ಬಿಸ್ನೆಸ್ ಮನ್ಗಳ ಖಾತೆಗಳಿಗೆ, ಕಂಪನಿಗಳ ಖಾತೆಗಳಿಗೆ ವರ್ಗಾಯಿಸಿ ಅದನ್ನ ಚುನಾವಣೆಗೆ ಹೇಗ್ ತಂದ್ಕೊಂಡ್ರು, ಅದು ಯಾರ್ಯಾರಿಂದ ಹೋಯ್ತು, ಯಾವ್ಯಾವ ಶಾಸಕರಿಂದ ಯಾರ್ಯಾರ ಮೂಲದಲ್ಲಿ ಹೋಯ್ತು ಅನ್ನೋದನ್ನೆಲ್ಲವನ್ನ ಕೂಡ ಜಾಲಾಡಿ ಈ ಶಾಸಕರುಗಳ ಮನೆ ಮೇಲೆ ದಾಳಿ ಮಾಡ್ತಾ ಇದೆ. ಮತ್ತಿನ್ನೇನು ವಾಲ್ಮೀಕಿ ಹಗರಣದ ಹಣ, ಬಿ ನಾಗೇಂದ್ರ ಕಾಂಗ್ರೆಸ್ ಅವರ ಹಣ ಅಂದ್ರೆ ಬಿಜೆಪಿಯ ಶಾಸಕರ ಮನೆಗಳಲ್ಲೇನು ಜಾಲಾಡ್ಬೇಕಾಗಿಲ್ಲ ಅಲ್ವಾ? ಅದಕ್ಕೆ ಲಿಂಕ್ ಇರೋದೇ ಕಾಂಗ್ರೆಸ್ನ ಶಾಸಕರು, ಅದು ಬಳ್ಳಾರಿಯ ಶಾಸಕರು. ಈ ತುಕಾರಾಮ್ ಅವ್ರನ್ನ ಗೆಲ್ಸಿದ್ರು, ಶ್ರೀರಾಮುಲು ವಿರುದ್ಧ ಅವ್ರು ಗೆದ್ರು, ಸಂಸದರಾಗಿದ್ದಾರೆ. ಅವರ ಮನೆ ಮೇಲೂ ದಾಳಿಯಾಗಿದೆ. ಯಾಕಂದ್ರೆ ನೂರಾರು ಕೋಟಿ ಹಣವನ್ನ ಇಲ್ಲಿ ಅಕ್ರಮವಾಗಿ ವಾಲ್ಮೀಕಿ ಹಗರಣದ ಹಣವನ್ನ ಬಳಸಲಾಗಿದೆ ಅನ್ನೋ ಕಾರಣಕ್ಕೆ. ಇದು ಇನ್ನೊಂದು ವಿಚಾರ ಬಿಡಿ. ಆದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿ ಹೈಕಮಾಂಡ್ ಮುಂದೆ ಕೈ ಕೊಟ್ಕೊಂಡು ಬಾಯಿ ಮುಚ್ಕೊಂಡು ಆಗ್ತಾ ಇರುವಂತಹ ಅನಾಹುತಗಳಿಗೆ ಹನ್ನೊಂದು ಪ್ರಾಣ ಬಲಿಯನ್ನ ಕೊಟ್ಟಿರೋದಕ್ಕೆ ಎಲ್ಲದಕ್ಕೂ ಕೂಡ ಹೈಕಮಾಂಡ್ ಛೀಮಾರಿ ಹಾಕಿದೆ. ನೀವು ಕರ್ನಾಟಕದ ಜನ ನಂಬಿಕೆ ಇಟ್ಟು ನಿಮಗೆ ಅಧಿಕಾರವನ್ನ ಕೊಟ್ರೆ ನೀವು ಅದನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಾ, ಹೈಕಮಾಂಡ್ ನಿಮ್ಮನ್ನ ಒಪ್ಪೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗಾಗಿನೇ ರಾಜ ಗಾಂಭೀರ್ಯದಿಂದ ಓಡಾಡ್ತಿದ್ದ ಸಿದ್ದರಾಮಯ್ಯನವ್ರ ಮುಖ ಚಿಕ್ಕದಾಗಿದೆ. ಇದು ರಾಜ್ಯದ ಜನತೆಗೆ ಕೊಡಬೇಕಾದಂತ ನ್ಯಾಯದಲ್ಲಿ ಎಡವ್ತಾ ಇದ್ದಾರೆ C M D C M ಅನ್ನುವಂಥದ್ದು. ಇನ್ನಾದ್ರೂ ಕೂಡ ಸರ್ಕಾರ ಎರಡು ವರ್ಷಗಳ ನಂತರ ಗ್ಯಾರಂಟಿಗಳನ್ನ ಸರಿಯಾಗಿ ಜನರಿಗೆ ತಲುಪಿಸ್ಲಿ. ಸುಖ ಸುಮ್ನೆ ಶೋ ಮಾಡೋದಕ್ಕೆ, ಶೋಕಿಗೋಸ್ಕರ ಕಾರ್ಯಕ್ರಮಗಳನ್ನ ಮಾಡೋದನ್ನ ಬಿಟ್ಟು ನಾವು ಗ್ಯಾರಂಟಿಗಳನ್ನ ಸಂಪೂರ್ಣ ಜಾರಿ ಮಾಡಿದ್ದೇವೆ, ಏನು ನುಡಿದಂತೆ ನಡೆದಿದ್ದೇವೆ, ಈ ತರದೆಲ್ಲ ಜಾಹೀರಾತುಗಳನ್ನ ಕಣ್ಕಂಡ ಬಸ್ ಸ್ಟಾಪ್ಗಳಲ್ಲಿ, ಕಣ್ಕಂಡ ಪತ್ರಿಕೆಗಳಲ್ಲೆಲ್ಲ ಕೊಟ್ಕೊಂಡು ಬಿಲ್ಡಪ್ ಕೊಡೋ ಬದಲು ತಿಂಗಳಲ್ಲಿ ಸರಿಯಾಗಿ ಒಂದು ದಿನ ಮಹಿಳೆಯರ ಅಕೌಂಟ್ಗೆ ಎರಡ್ ಸಾವಿರ ಹಣ ಹೋದ್ರೆ ಅದಕ್ಕಿಂತ ದೊಡ್ಡ ಅಡ್ವರ್ಟೈಸ್ಮೆಂಟ್ ಬೇಕಾ? ಮಹಿಳೆಯರ ನಿಮ್ಮನ್ನ ಮೆಚ್ಕೊಂಡು ಹೊಗಳಿ ಹಾಡಿ, ಅಯ್ಯೋ ಈ ತಾರೀಕಿಗೆ ದುಡ್ಡು ಅಕೌಂಟಿಗೆ ಬಂದ್ ಬೀಳುತ್ತಪ್ಪ, ಯಾವ ಕಂಪ್ನಿ ಸ್ಯಾಲ್ರಿ ಸಮೇತ ಬೀಳಲ್ಲ, ಯಾರು ಆ ದೇವ್ರು ಕೊಡ್ತಾನೋ ಬಿಡ್ತಾನೋ, ಸಿದ್ದರಾಮಣ್ಣ ಕೊಡ್ತಾನೆ, DKShivakumar ಕೊಡ್ತಾರೆ ಅಂತ ಮೆಚ್ಕೊಳ್ಳಲ್ವಾ? ಅದನ್ನ ಮಾಡೋಕ್ಕಾಗ್ದೇನೆ ಸುಮ್ನೆ ಶೋ ತಗೊಳಕ್ಕೆ ಎಲ್ಲೆಲ್ಲೋ ಪ್ರೋಗ್ರಾಮ್ಗಳನ್ನ ಮಾಡೋದು, ದೊಡ್ಡ ದೊಡ್ಡ ಜಾಹೀರಾತುಗಳನ್ನ ಕೊಡೋದು, ಇವತ್ತು ಯಾರನ್ನು ಕೂಡ ಯಾರ ಮೂಗಿಗೂ ತುಪ್ಪ ಸವರಿ ಬಹಳ ದಿನ ಅವರಿಂದ ಮೆಚ್ಚುಗೆ ಪಡ್ಕೊಳಕ್ ಸಾಧ್ಯ ಆಗಲ್ಲ. ಇದನ್ನ ಮಾಡಿದ್ದಕ್ಕೇನೆ ಹೈಕಮಾಂಡ್ ಚಾಟಿ ಬೀಸ್ತಾ ಇದೆ. ಜನ ಕೊಟ್ಟಿರುವಂತ ಕಿರೀಟವನ್ನ, ಜನ ಕೊಟ್ಟಿರುವಂತ ಕುರ್ಚಿಯನ್ನ ನೀವು ದುರುಪಯೋಗ ಮಾಡ್ಕೋತಾ ಇದ್ದೀರಾ, ಇದು ನಿಮಗೇನೆ ಮುಳುವಾಗುತ್ತೆ ಮುಂದೊಂದಿನ ಅನ್ನುವಂತ ಎಚ್ಚರಿಕೆಯನ್ನ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಹೈಕಮಾಂಡ್ನವರು. ಹೈಕಮಾಂಡ್ ಏನೇ ಎಚ್ಚರಿಕೆ ಕೊಡ್ಲಿ, ಹೈಕಮಾಂಡ್ ಮುಂದೆ ಇವ್ರು ಕೈ ಕಟ್ಕೊಳ್ಳಿ, ಕಾಲಿಗೆ ಬೀಳ್ಲಿ, ಏನೇ ಮಾಡ್ಲಿ, ಆದ್ರೆ ಜನರಿಗೆ ನ್ಯಾಯವನ್ನ ಕೊಡ್ಲಿ. ಕಾನೂನು ಸುವ್ಯವಸ್ಥೆಯಲ್ಲಿ ಎಡವದೇ ಇದ್ರೆ ಅಷ್ಟೇ ಸಾಕು. ನಮ್ಮ ಜನ, ಅದು ಮಂಗಳೂರಿನಲ್ಲಿ ಆಗ್ತಾ ಇರುವಂತಹ ಕೋಮು ಗಲಭೆಗಳಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ರಸ್ತೆ ರಸ್ತೆಯಲ್ಲಿ ರೌಡಿಗಳ ಅಟ್ಟಹಾಸ ಇರ್ಬೋದು, ಅಥವಾ ಡ್ರಗ್ಸ್ ದಂಧೆ ಇರ್ಬೋದು, ನಿರಂತರವಾಗಿ ಅವ್ಯಾಹತವಾಗಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ನೋಡಿದ್ರೆ ಅಲ್ಲಿ ಏನು ತುಮಕೂರನ್ನ ಬೆಂಗಳೂರು ಉತ್ತರ ತಾಲೂಕು ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ ಪರಮೇಶ್ವರು. ಇದರಿಂದ ಯಾವ ಲಾಭ, ಯಾವ ಲಾಭಕ್ಕೋಸ್ಕರ ಈ ತರದ್ದೆಲ್ಲ ನೀವು ಮಾಡ್ತೀರಾ?
ರಾಜ್ಯದಲ್ಲಿ ಜನರಿಗೆ ಹೆಚ್ಚಿನ ನ್ಯಾಯ, ಅಂದ್ರೆ ಎಲ್ಲ ರೀತಿಯಲ್ಲೂ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯನವರು ಹೈಕಮಾಂಡ್ ಮುಂದೆ ಕೈ ಕಟ್ಕೊಳ್ಳೋಹಾಗಾಯ್ತು, ಅವ್ರ ಮುಂದೆ ಮುಖ ಚಿಕ್ಕದ್ ಮಾಡ್ಕೊಳ್ಳೋಹಾಗಾಯ್ತು. ಅದೇ ಹೇಳ್ತಾರಲ್ಲ, ಮನೆಯಲ್ಲಿ ಇಲಿ ಹೊರಗಡೆ ಹುಲಿ ಅಂತ. ಸಿದ್ದರಾಮಯ್ಯನವರು ಮಾಧ್ಯಮಗಳ ಮುಂದೆ ಬಂದ್ರೆ ಹುಲಿ ತರ ಅಬ್ಬರ್ಸೋದು, ಅವ್ರ ಹೈಕಮಾಂಡ್ಗೆ ಹೋದ್ರೆ ಮಾತ್ರ ಇಲಿ ತರ ಕೂತ್ಕೊಳ್ಳೋದು. ಇದಾಗಬಾರ್ದು ಅಂದ್ರೆ ಕೆಲಸಗಳನ್ನ ಇಚ್ಛಾಶಕ್ತಿಯಿಂದ ಎಲ್ಲ ಭರವಸೆ ಹೇಳ್ತಾರೆ. ಇನ್ನೂರ ನಲವತ್ತು ಭರವಸೆಗಳಲ್ಲಿ ಇನ್ನೂರ ಇಪ್ಪತ್ತನ್ನ ಈಡೇರಿಸಿದ್ದೇವೆ. ಯಾವ ಭರವಸೆಗಳು ಈಡೇರಿಸಿರೋದು? ಕರೆಕ್ಟ್ ಆಗಿ ಕೊಟ್ಟಿರೋ ಐದು ಗ್ಯಾರಂಟಿಗಳೇ ತಲುಪ್ತಾ ಇಲ್ಲ ಅಂತಂದಾಗ ನೀವು ಉಳಿದಂತ ಇನ್ನೂರ ನಲ್ವತ್ತು ಕೊಟ್ರೇನು ಬಿಟ್ರೇನು ಅಂತ ಜನ ಬೈತಾ ಇದ್ದಾರೆ. ಈ ಸರ್ಕಾರ ಜನರಿಗೆ ಉತ್ತರ ಕೊಡ್ಬೇಕಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಜನ ಸರ್ಕಾರಕ್ಕೆ ಉತ್ತರ ಕೊಡ್ತಾರೆ. ಸದ್ಯಕ್ಕೆ ಎಡವಟ್ಟುಗಳ ಮೇಲೆ ಎಡವಟ್ಟುಗಳನ್ನ ಮಾಡ್ಕೋತಾ ಇದೆ ಸರ್ಕಾರ. ಇದಕ್ಕೆ ಬರುವ ದಿನಗಳಲ್ಲಿ ಬೆಲೆ ತೆರಬೇಕಾದಂತ ಸಂದರ್ಭ ಬಂದೇ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಮತ್ತಷ್ಟು ಈ ರೀತಿಯ ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ oneindia Kannada.